ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ಸೂಪರಾಗಿ ಬಿಂದಾಸಾಗಿದ್ದೀನಿ. ಸೊ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಹಾಸಿಗೆ ಎಲ್ಲ ಎತ್ತಿಡ್ತಾ ಇದ್ದೀನಿ. ಬೆಳಗ್ಗೆನೇ ತಿಂಡಿ ಎಲ್ಲ ಕೊಟ್ಟು ಆದಮೇಲೆ ಅವರಿಗೆಲ್ಲ ಅವ್ರು ಓದಿದ್ಮೇಲೆ ನಾನು ಮಲ್ಕೊಂಡು ಮತ್ತೆ ಎದ್ದು ಹಾಸಿಗೆ ಎಲ್ಲ ಸುತ್ತಾ ಇರೋದಿದು, ಹಾಸಿಗೆ ಮಡಚಿಡ್ತಾ ಇದ್ದೀನಿ. ಸದ್ಯಕ್ಕೆ ಕಾಟೇನೂ ಇಲ್ಲ, ಮಾಮೂಲಿ ನೆಲದಲ್ಲೇ ಹಾಸ್ಕೊಂಡು ಮಲ್ಕೋತಾ ಇದ್ದೀವಿ. ಏಕೆಂದರೆ ಬೆಂಗಳೂರಲ್ವಾ, ಸೊ ಊರಲ್ಲೆಲ್ಲ ಇದೆ. ಹಂಗಾಗಿ ಬನ್ನಿ ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ಇವಾಗೆಲ್ಲ ಹಾಸಿಗೆ ಎಲ್ಲ ತೆಗೆದಿಟ್ಟು ಪುನರು ಟಿ ವಿ ನೋಡ್ತಾ ಇದ್ದಾನೆ. ಬಟ್ಟೆ ವಾಶ್ ಮಾಡೋಣ ಅಂತೇಳಿ ಬಟ್ಟೆ ವಾಶ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇದು ಮೂರು ನಾಲ್ಕು ದಿನದ ವ್ಲಾಗು, ಸ್ವಲ್ಪ ಸ್ವಲ್ಪನೇ ವ್ಲಾಗ್ನ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಎಲ್ಲದನ್ನು ಒಂದೇ ಸಲ ಅಪ್ಲೋಡ್ ಮಾಡೋಣ ಒಂದೇ ವ್ಲಾಗಲ್ಲಿ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈಗ ಬಟ್ಟೆ ವಾಶ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಒಂದು ಎರಡೇ ಜೊತೆ ಇದ್ದಿದ್ದು, ಹಂಗಾಗಿ ವಾಶ್ ಮಾಡಿಕೊಂಡೆ. ಇದು ಬ ನೆನೆ ಹಾಕಿಲ್ಲ, ಏಕೆಂದರೆ ಎರಡೇ ಜೊತೆ ಇದ್ದಿದ್ದಲ್ವ, ಹಂಗಾಗಿ ಒಂದೇ ಸಲ ವಾಶ್ ಮಾಡಿಬಿಡೋಣ. ಅಷ್ಟೊಂದು ಕೊಳೆ ಆಗಿರಲ್ಲ, ಪುನಿ ಡೈಲಿ ತೊಳಿತೀನಲ್ವ ವೈಟ್ ಯೂನಿಫಾರ್ಮು. ಸೊ ಜಸ್ಟು ಕೊ ಸ್ವಲ್ಪ ಸ್ವಲ್ಪ ಕೊಳೆ ಆಗಿರುತ್ತೆ, ಹಂಗಾಗಿ ನೆನೆ ಹಾಕ್ಲಿಲ್ಲ ಇವತ್ತೇನು. ಒಂದೇ ಜೊತೆ, ಅವ್ರದ್ದೊಂದು ಜೊತೆ ನಂದೊಂದು ಜೊತೆ ಅಷ್ಟೇ ಇದ್ದಿದ್ದು. ಸೊ ಹಾಗಾಗಿ ಇವೆರಡು ಜೊತೆ ತೊಳೆದಾದ್ಮೇಲೆ ಆಮೇಲೆ ತಿಂಡಿ ತಿನ್ಕೊಳ್ಳೋಣ ಅಂತ ಅಂದ್ಕೊಂಡೆ. ತಿಂಡಿ ತಿಂದಿಲ್ಲ ನಾನಿನ್ನು. ಇವಾಗ ಈ ನಡುವೆ ತಿನ್ನೋದೆಲ್ಲ ಹನ್ನೆರಡು ಗಂಟೆ ಆಗಿಬಿಟ್ಟಿದೆ. ಯಾಕೆಂದರೆ ಎದ್ದೇಳೋದು ಹನ್ನೊಂದು ಗಂಟೆ ಆಗುತ್ತೆ. ಆಮೇಲೆ ಮನೆ ಕೆಲಸ ಮುಗಿಸ್ಕೊಂಡು ತಿಂಡಿ ತಿನ್ನೋ ಅಷ್ಟರೊಳಗೆ ಲೇಟ್ ಆಗಿಬಿಡುತ್ತೆ. ಏಕೆಂದರೆ ರೊಟೀನ್ ಹಂಗಿದೆ. ಇವಾಗ ರಾತ್ರಿ ಮಲಗೋದು ಒಂದು ಗಂಟೆ. ಸೊ ಹಾಗಾಗಿ ಇವಾಗ ಕಂಫರ್ಟ್ ಹಾಕ್ಬಿಟ್ಟು ಸ್ವಲ್ಪ ಜಾಲ ಹಾಕೋಣ ಅಂತೇಳಿ ಜಾಲ ಹಾಕ್ಕೊತಾ ಇದ್ದೀನಿ. ಟೆರೆಸ್ ಮೇಲೆ ಒಣ್ಗಾಕ್ ಬರಬೇಕು. ಹೂ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ದಾಸವಾಳದ ಹೂವು. ತಿಂಡಿ ತಿನ್ನು ಬಾರೋ ಅಂದರೆ ಇಲ್ಲ, ನಾನು ಬಿಸ್ಕೆಟ್ ತಿಂತೀನಿ ಅಂತೇಳಿ ಒರಿಯೋ ಬಿಸ್ಕೆಟ್ ಇಸ್ಕೊಂಡು ತಿಂತಾ ಇದ್ದಾನೆ. ಪ್ರತಿದಿನ ಹಿಂಗೇನೆ ನಾನು ತಿಂಡಿ ತಿನ್ನೋ ಅಷ್ಟರೊಳಗೆ, ತಿಂಡಿ ತಿನ್ನಿಸೋ ಅಷ್ಟರೊಳಗೆ ಏನಾದರೂ ಒಂದು ನಾಲ್ಕೈದು ಐಟಮ್ ತಿಂದಿರ್ತಾನೆ. ಏನು ಮಾಡೋದು, ಕೊಡಲಿಲ್ಲ ಅಂದರೆ ಹಠ ಮಾಡ್ತಾನೆ ಮಕ್ಕಳಲ್ವಾ. ಸೊ ಹಾಗಾಗಿ ಹೆಲ್ತಿಗೆ ಒಳ್ಳೆ ಅಂತ ಒಳ್ಳೆಯದೇ ಕೊಡ್ತೀನಿ. ಬಟ್ ಏನು ಮಾಡೋದು, ಕೆಲವೊಂದು ಟೈಮು ಈ ಥರ ಜ್ಯೂಸು ಮತ್ತು ಇದನ್ನೆಲ್ಲ ಕೊಡಬೇಕಾಗುತ್ತೆ. ಮತ್ತು ಈಗ ಸಂಜೆ ಆಯಿತು, ನಾನು ಜಾಸ್ತಿ ವ್ಲಾಗನ್ನು ಮಾಡ್ಕೊಂಡಿಲ್ಲ. ಈಗ ಸ್ವಲ್ಪ ಸೌತೆಕಾಯಿ ಕೋಸಂಬರಿ ಮಾಡ್ಕೊತಾ ಇದ್ದೀನಿ ಸಂಜೆ ಸ್ನ್ಯಾಕ್ಸಿಗೆ ಅಂತ ಹೇಳಿ. ಏನೂ ಇರಲಿಲ್ಲ ಮನೇಲಿ, ಸೊ ಸೌತೆಕಾಯಿ ಇತ್ತು. ಹಂಗಾಗಿ ಪುನರುಗೆ ಏನಾದರೂ ಕೊಡಬೇಕಲ್ಲ, ಅವನು ಏನಾದರೂ ಕೊಡಮ್ಮ ಏನಾದರೂ ಕೊಡಮ್ಮ ಅಂತಲೇ ಇರ್ತಾನೆ. ಸೊ ಹಾಗಾಗಿ ಸೌತೆಕಾಯಿ ಅವನು ಚೆನ್ನಾಗಿ ತಿಂತಾನೆ ಇಷ್ಟಪಟ್ಟು. ಸೌತೆಕಾಯಿ ಕೋಸಂಬರಿ ಅಂದರೆ ತುಂಬ ಇಷ್ಟ, ಹಂಗಾಗಿ ತಿನ್ನೋಣ ಅಂತ ಹೇಳಿ ನಾನು ನನ್ನ ಮಗ ಇಬ್ಬರು ಒಟ್ಟಿಗೆ ಕೂತು ತಿಂತಾಯಿದ್ದೀವಿ. ಅದೊಂಥರ ಮಜಾ ನಿಜವಾಗ್ಲೂ. ಟಿ ವಿ ನೋಡಿಕೊಂಡು ಕವ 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 ಅಂತ ತಿನ್ನೋದು ಒಂಥರ ಚೆನ್ನಾಗಿರುತ್ತೆ. ಅವ್ನು ನೋಡಿ ಆಟ ಸಾಮಾನೆಲ್ಲ ಆಡ್ಕೊಂಡು ಕೂತಿದ್ದಾನೆ ಆಲ್ರೆಡಿ. ನನಗೆ ತಿನ್ಸೋಕೆ ಬರೋದು, ಅವ್ನು ತಿನ್ನೋದು, ಅಯ್ಯೋ ಎಂಥ ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಾ ಇರ್ತಾನೆ, ನೋಡೋಕ್ಕೆ ಚೆಂದ. ಸೊ ಕೋಸಂಬರಿ ಮಾತ್ರ ಮಸ್ತಾಗಿತ್ತು, ನನಗಿಷ್ಟ ಸಿಕ್ಕಾಪಟ್ಟೆ ಇದು ಸೌತೆಕಾಯಿ. ಅದರಲ್ಲೂ ಹೆಸ್ರುಬೇಳೆ ಕೋಸಂಬರಿ ಇದೆಲ್ಲ ಹಾಕಿ ಫಂಕ್ಷನ್ಗಳಲ್ಲಿ ಮಾಡ್ತಾರಲ್ಲ, ಅದಂತೂ ಸಿಕ್ಕಾಪಟ್ಟೆ ಇಷ್ಟ. ಸೌತೆಕಾಯಿ ಅಂದ್ರೇ ತುಂಬ ಇಷ್ಟ, ಯಾರಿಗೆ ಇಷ್ಟ ಇಲ್ಲ ಹೇಳಿ. ಸೌತೆಕಾಯಿ ಎಲ್ಲದಕ್ಕೂ ಎಲ್ಲರಿಗೂ ಇಷ್ಟ ಆಗುತ್ತೆ ಮೇ ಬಿ ನಾನು ಅಂದ್ಕೊಂಡಿರೋ ಪ್ರಕಾರ. ಸೊ ಈಗ ತಿಂದ್ಬಿಟ್ಟು ಅಡುಗೆ ಮಾಡಬೇಕು. ಏನು ಸಾಂಬಾರು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. matte saru ಮಾಡೋಣ ಅಂತ ಅಂದ್ಕೊಂಡೆ. ನೋಡೋಣ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಹೊತ್ತು ಪುನರ್ವ ಜೊತೆ ಆಟ ಆಡಿ ಆಮೇಲೆ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ಅವ್ನು ಗೊತ್ತಲ್ಲ, ನಾನು ಕೂರಕ್ಕೆ ಬಿಡೋದಿಲ್ಲ, ಅದಕ್ಕೆ ನಾನು ಅವ್ನ ಕೈಗೆ ಸಿಗ್ದಂಗೆ ಬ್ಯುಸಿ ಆಗಿಬಿಟ್ಟಿರ್ತೀನಿ, ಅದು ಇದು ಕೆಲಸ ಮಾಡ್ತಾಯಿರ್ತೀನಿ.
ಏಳು ಮೂವತ್ತಕ್ಕೆ.
ಬಿಡು ಅಮ್ಮಣಿ ಕಬಡ್ಡಿ ಬಿಡು. ಎಷ್ಟು ತರಲೆ ಮಾಡ್ತಾನೆ ಅಂದರೆ ಕುತ್ಕೊಂಡು ಟಿ ವಿ ನೋಡೋಕ್ಕೂ ಬಿಡೋಲ್ಲ ನೆಟ್ಟಗೆ, ಆ ಥರ ಮಾಡ್ತಾನೆ. ಹತ್ತೋದು ಇಳಿಯೋದು, ನನ್ನ ಏನೇನೋ ಮಾಡೋದು, ನಾನು ಸ್ನಾನ ಮಾಡಿಸಮ್ಮ ಅಂತ ಅನ್ನೋದು, ಒಂದು ಪುಟಾಣಿ ಮಗು ಅಂತೆ ನಾನು ಸ್ನಾನ ಮಾಡಿಸ್ಬೇಕಂತೆ, ಆ ಥರ ಎಲ್ಲ ಆಟ ಆಡ್ತಾ ಇರ್ತಾನೆ. ಅಮ್ಮ ಸಿರಪ್ ಹಾಕಮ್ಮ, ನನಗೆ ಹುಷಾರಿಲ್ವಂತೆ, ನೀನು ಸಿರಪ್ ಹಾಕ್ತೀಯಂತೆ, ಯಾ ನಾನು ಉಗಿತೀನಂತೆ, ಅಂದರೆ ಅವ್ನು ಸಿರಪ್ ಕುಡಿಯಲ್ಲ ಕಾಯಿಲೆ ಆದಾಗ, ಅದಕ್ಕೆ ನಾನು ಉಗಿತೀನಂತೆ, ನೀನು ಬೈತೀಯಂತೆ ಅಂತ ಈ ಥರ ಎಲ್ಲ ಆಟ ಆಡಿಸ್ತಾ ಇರ್ತಾನೆ. ಒಂಥರ ಕ್ಯೂಟ್ ಕ್ಯೂಟಾಗಿ ದೊಡ್ಡ ದೊಡ್ಡ ಒಂಥರ ಮಾತಾಡ್ತಾ ಇರ್ತಾನೆ. ನೀನು ಟೆನ್ಷನ್ ತೊಗೊಂಬಿಡಮ್ಮ, ನಾನು ಇದ್ದೀನಿ ಅಂತ ಎಲ್ಲ ಮಾತಾಡ್ತಿರ್ತಾನೆ. ದೊಡ್ಡೋನಾಗಿದ್ದಾನೆ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ ಒಂದೊಂದು ಸಲ, ಅಷ್ಟು ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಿರ್ತಾನೆ. ಅವನ ಜೊತೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಕೆಲಸ ಮಾಡಿದೆ, ಅವನ ಜೊತೆ ಆಟ ಆಡಿದೆ ಅನ್ನೋ ಅಷ್ಟರೊಳಗೆ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿರುತ್ತೆ. ಈ ನಡುವೆ ಅಂತೂ ಯಾವಾಗ ಟೈಮ್ ಬೆಳಕರಿಯುತ್ತೆ, ಯಾವಾಗ ಸಂಜೆ ಆಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗಂತೂ. ಮಲಗೋದು ಒಂದು ಗಂಟೆ, ಏಳೋದು ಹನ್ನೊಂದು ಗಂಟೆ. ಸೊ ಇವಾಗ ಸಾಂಬಾರು ಮಾಡೋಣ ಅಂತ ಹೇಳಿ ಅಡುಗೆ ಮಾಡೋಣ ಅಂತ ಹೇಳಿ ಹೊರಟೆ. ಒಂದು ಜಾರಿಗೆ ಒಂದು ಕಾಯಿ, ಸ್ವಲ್ಪ ಒಂದು ಕಾಲು ಭಾಗದಷ್ಟು ಕಾಯಿನ ಹಾಕ್ಕೊಂಡಿದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಅಂದರೆ ಎರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ ನಾನು ಸಣ್ಣದು, ನಿಮ್ಮದಾದರೆ ಮೀಡಿಯಮ್ ಸೈಜ್ ಆದರೆ ಒಂದು ಸಾಕು. ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಲವಂಗದ ಪುಡಿ, ಲವಂಗ ಜಾಸ್ತಿ ಹಾಕ್ಬಿಡಿ ಖಾರ ಖಾರ ಅಂತ ಅನಿಸುತ್ತೆ. ಕೈಲೇ ನಾನು ಚಿಟಿಕೆ ಅಷ್ಟು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಚಕ್ಕೆ ಪುಡಿ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲದನ್ನು ರುಬ್ಕೋಬೇಕು. ಸ್ವಲ್ಪ ಕಸೂರಿ ಮೇಥಿನೂ ಕೂಡ ಹಾಕ್ಕೊತಾ ಇದ್ದೀನಿ ನಾನು, ಅಂದರೆ ಟೇಸ್ಟಿಗೆ ಅಷ್ಟೇ. ಸ್ವಲ್ಪ ಕಲ್ಲು ಮತ್ತು ಕಸೂರಿ ಮೇಥಿ ಎರಡನ್ನೂ ಕೂಡ ಹಾಕ್ಕೊತಾ ಇದ್ದೀನಿ. ಇದ್ದರೆ ಎಲ್ಲ ಥರದ್ದು ಹಾಕ್ಕೋಬೋದು, ಏಲಕ್ಕಿ, ಮೆಣಸು ಎಲ್ಲದನ್ನು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ ಟೇಸ್ಟು. ನನ್ನ ಹತ್ರ ಇರಲಿಲ್ಲ, ಕಡಲೆ ಮಿಸ್ಸಾಗಿ ಹಾಕ್ಕೊಂಡೇ ಇಲ್ಲ, ಆಮೇಲೆ ಹಾಕ್ಕೊತಾ ಇದ್ದೆ ರುಬ್ಬ ಆದಮೇಲೆ. ಸೊ ಕಡಲೆನೂ ಸ್ವಲ್ಪ ಒಂದು ಸ್ಪೂನ್ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ಇವಾಗ ಒಂದು ಕ ಗ್ಯಾಸ್ ಹಚ್ಬಿಟ್ಟು ಒಂದು ಚರಕ್ಲಿ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಾಸಿವೆನೂ ಕೂಡ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ ಟೇಸ್ಟು ಸಾಸಿವೆ ಹಾಕಿದ್ರೆ. ಸೊ ಸ್ವಲ್ಪ ಆಯಿತು ಎಣ್ಣೆ ಅಂತ ಇನ್ನೊಂದು ಸ್ವಲ್ಪ ಬಗ್ಸೋಕೆ ಹೋದೆ, ಜಾಸ್ತಿನೇ ಆಗೋಗ್ಬಿಡ್ತು. ಇನ್ನೇನು ಮಾಡೋದು ಅಂತ ಸುಮ್ಮನೆ ಆದೆ. ಸ್ವಲ್ಪ ಸಾಸಿವೆ ಹಾಕಿ ಅದು ಚಿಟಪಟ ಅಂತ ಸಿಡಿದ ಮೇಲೆ ಚೆನ್ನಾಗಿ ಸಿಡಿಬೇಕು, ಇಲ್ಲಾಂದರೆ ಕೈ ಕೈ ಆಗುತ್ತೆ ಸಾಸಿವೆ. ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ. ಕರಿಬೇವು ಹಾಕ್ಕೊಂಡು ಸೌಟು ಹುಡ್ಕಾಡೋ ಅಷ್ಟರೊಳಗೆ ನನ್ನ ಕರಿಬೇವು ಸಿಗದೇ ಹೋಗ್ಬಿಡ್ತು. ಅಂದರೆ ಸೌಟನ್ನ ನಾನು ಕುಕ್ಕರ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಒಂದು ಒಂದು ಹತ್ತು ಹದಿನೈದು ಚಮಚಗಳು, ಇದು ಸೌಟು, ಅನ್ನದ ಅನ್ನ ಬಡಿಸೋದು, ಬೋಂಡ ಎತ್ತ ಕೈ, ಈ ಥರದ್ದೆಲ್ಲ ಒಂದು ಕುಕ್ಕರಿಗೆ ಹಾಕಿಟ್ಕೊಂಡಿದ್ದೀನಿ. ಒಂದು ಹ್ಯಾಂಗರ್ನ ಹೊಡಿಯೋಕ್ಕೆ ಮೊಳೆ ತಂದಿಲ್ಲ, ಹಂಗಾಗಿ ಪುನಿಗೆ ಹೇಳಿ ಹೇಳಿ ಸಾಕಾಗಾಯಿತು. ಹಂಗಾಗಿ ಹುಡ್ಕೋ ಅಷ್ಟರೊಳಗೆ ಮ ಇದೇ ಸೀದೋಗ್ಬಿಡ್ತು. ಆಗ ಖಾರ ರುಬ್ಬಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ಕೋತಿದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಈರುಳ್ಳಿನೂ ಕೂಡ ಹಾಕ್ಕೋಬೇಕು. ಕರಿಬೇವು ಆದಮೇಲೆ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಒಗ್ಗರಣೆಯಲ್ಲಿ ಖಾರ ಸ್ವಲ್ಪ ಕುದಿಬೇಕು, ಹಸಿ ವಾಸನೆ ಹೋದರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಒಂದು ಮೇಯ್ನ್ ಏನಂತಂದರೆ ಇದನ್ನು ಮೊಟ್ಟೆ ಸಾಂಬಾರು ಮಾಡೋ ಸೀಕ್ರೆಟ್ ಏನಂತಂದರೆ, ಖಾರ ಮೆ ಮಸಾಲೆನ ನೋಡಿ ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೊಂಡ್ರೂ ಅಷ್ಟು ಚೆನ್ನಾಗಿರಲ್ಲ.
ಕಡಿಮೆ ಹಾಕ್ಕೊಂಡ್ರು ಅಷ್ಟು ಚೆನ್ನಾಗಿರಲ್ಲ, ಮೀಡಿಯಮ್ಮಾಗಿ ಹಾಕ್ಕೋಬೇಕು. ಇಲ್ಲಾಂದರೆ ಗಂಟ್ಲೆಲ್ಲ ಉರಿ ಉರಿ ಅಂತ ಅನಿಸ್ತಾ ಇರುತ್ತೆ. ಮತ್ತು ಮಸಾಲೆ ವಾಸನೆ ಎಷ್ಟೇ ಫ್ರೈ ಮಾಡಿದ್ರು ಹಂಗಂಗೆ ಇರುತ್ತೆ. ಸೊ ಮೀಡಿಯಮಾಗಿ ಹಾಕ್ಕೊಂಡು ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಉಪ್ಪು ಹಾಕ್ಕೋತಾ ಇದ್ದೀನಿ. ಇದು ಕುದ್ದ ಮೇಲೆ ಮೊಟ್ಟೆ ಹಾಕ್ಕೋಬೇಕು. ಒಂದು ಸೀಕ್ರೆಟ್ ಏನಂತಂದರೆ ಮೀಡಿಯಮ್ ಫ್ಲೇಮಲ್ಲಿ ಫ್ಲೇಮಲ್ಲಿ ಇಟ್ಕೊಂಡೇ ಮೊಟ್ಟೆ ಹಾಕಬೇಕು. ಇಲ್ಲ ಅಂತಂದರೆ ಅದು ಮೊಟ್ಟೆ ನೀರು ನೀರಾಗೋಗ್ಬಿಡುತ್ತೆ ಸಾಂಬಾರೆಲ್ಲ. ಸೊ ಮೀಡಿಯಮ್ ಫ್ಲೇಮಿಗೆ ಇಟ್ಕೊಂಡು ಈಗ ಮೊಟ್ಟೆ ಒಡ್ಕೊಂಡು ಮೊಟ್ಟೆ ಒಡೆದು ಹಾಕ್ಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊ ಹೋಗ್ಬಾರ್ದು, ಇಲ್ಲಾಂದರೆ ಅದು ಫುಲ್ ಎಲ್ಲ ಕಲಸೋಗ್ಬಿಡುತ್ತೆ. ಸೊ ಈಗ ಒಂದು ನಾಲ್ಕು ಮೊಟ್ಟೆನ ಹಾಕ್ಕೊತಾ ಇದ್ದೀನಿ. ಐದು ತೊಗೊಂಬಂದಿದ್ದೆ, ಒಂದು ಒಡೆದೇ ಹೋಗ್ಬಿಟ್ಟಿದೆ, ನೋಡ್ಕೊಂಡೇ ಇಲ್ಲ. ಆಮೇಲೆ ಅದು ಸ್ಮೆಲ್ ಬಂದರೆ ಆಮೇಲೆ ಸಾಂಬಾರು ಚೆನ್ನಾಗಲಿಲ್ಲ ಅಂದರೆ ಕಷ್ಟ ಅಂತೇಳಿ ನಾನು ಅದನ್ನು ಹಾಕೋಕೆ ಹೋಗಲಿಲ್ಲ. ಸೊ ಈಗ ಒಂದು ನಾಲ್ಕು ಮೊಟ್ಟೆನ ಒಡೆದು ಒಡ್ಕೊಂಡು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ನಾನು ಕೊತ್ತಂಬರಿ ಎಲ್ಲ ಹಾಕ್ಕೊಂಡಿಲ್ಲ, ಕೊತ್ತಂಬರಿ ಎಲ್ಲ ಇದ್ದರೆ ಹಾಕ್ಕೋಬೋದು. ಕೊತ್ತಂಬರಿ, ಪುದೀನ, ಮೆಣಸು, ಸ್ವಲ್ಪ ಏಲಕ್ಕಿ ಇದೆಲ್ಲನೂ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಇದು ಕೂಡ ಸಾಂಬಾರು ಟೇಸ್ಟು ಸಖತ್ತಾಗಿ ಬಂದಿತ್ತು ಮಾತ್ರ. ಇರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹೆಂಗೆ ರುಚಿಯಾಗಿ ಮಾಡೋದು ಅನ್ನೋದನ್ನು ಕಲ್ತ್ಕೋಬೇಕು ಹೆಣ್ಮಕ್ಳು. ನಾವು ಗೊತ್ತಲ್ಲ ಹೆಣ್ಮಕ್ಳು ಮೊದಲೇ. ಸೊ ಈಗ ಮೊಟ್ಟೆ ಸಾಂಬಾರು ಮತ್ತು ಬಿಸಿ ಬಿಸಿ ಮುದ್ದೆ ರೆಡಿ ಆಗೋಯ್ತು. ಅಣ್ಣ ಬಂದಿದ್ದ ಅಷ್ಟರೊಳಗೆ ಅಣ್ಣಗೆ ಊಟಕ್ಕೆ ಹಾಕ್ಕೊಟ್ಟೆ. ಅವನು ದಿನ ಮಿಸ್ ಇಲ್ಲ, ಓರಿಯೋ ಬಿಸ್ಕೆಟ್ ತಂದೇ ತರ್ತಾನೆ ಪುನರ್ವುಗೆ. ಅವನಿಗೆ ಸಖತ್ ಇಷ್ಟ ಓರಿಯೋ ಅಂದರೆ. ಹಂಗಾಗಿ ಓರಿಯೋ ಬಿಸ್ಕೆಟ್ ತೊಗೊಂಬಂದಿದ್ಯೇನೋ ಹೇಳೋ, ನನ್ನ ನಾಯಿ ಕಚ್ಚಾಕ್ಬಿಡ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ದ. ಅವನು ನಾನು ನಾನು ನೀನೇ ನನಗೆ ಹೇಳಿದ್ದೇನೋ, ನಾನು ತಂದಿಲ್ಲ ಮಚ್ಚ ಹಂಗೆ ಹಿಂಗೆ ಅಂತ ಹೇಳ್ತಿದ್ದ. ತಂದಿದ್ದ ಕೊನೆಗೆ.
ಬಾಯಿಲಿ ನಾಯಿ ಏನು ತೋರ್ಸು ತೋರ್ಸು ಬಿಸ್ಕೆಟ್ ತೋರ್ಸು ಬಿಸ್ಕೆಟ್ ತೋರ್ಸು ನಾಯಿ ನಾಯಿ.
Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೋತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಮೂರು ಗಂಟೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಕಾರಣ ಏನಂತಂದರೆ ಮಳೆ. ಸೊ ಫಸ್ಟ್ ಎಲ್ಲ ಕೆಲಸ ಮುಗಿಸೋಣ ಅಂತ ಹೇಳಿ ಬಟ್ಟೆ ಗಿಟ್ಟೆ ಒಗ್ಕೊಳ್ಳೋಣ ಅಂತೇಳಿ ಬಟ್ಟೆ ಎಲ್ಲ ಒಗೆದು ಒಣಗಾಕಿದೆ. ಸೊ ಒಣಗಿದ್ದು ಮಳೆ ಸ್ಟಾರ್ಟ್ ಆಯಿತು. ಸೊ ಬೆಳಗ್ಗೆಯಿಂದ ಹಿಂಗೆ ಮೋಡ ಆಗಿತ್ತು. ಸೊ ವ್ಲಾಗ್ನ ಮಾಡೋಕ್ಕಾಗಿರಲಿಲ್ಲ, ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಬನ್ನಿ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಇವತ್ತು ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಸೊ ಸಾಹೇಬ್ರಿಗೆ ಇವತ್ತು ಮೂರು ಗಂಟೆಗೆ ಎದ್ದಿದ್ದಾರೆ. ಮೂರು ಗಂಟೆಗೆ ಎದ್ದು ಊಟ ಮಾಡಿ ಮಲಗಿಸಿದ್ದೆ ಹನ್ನೆರಡೂವರೆಯಲ್ಲಿ. ಸಾಹೇಬ್ರಿಗೆ ಊಟ ಬೇಡವಂತೆ, ಬೂಸ್ಟ್ ಬೇಕಂತೆ. ಒಂದೊಂದ್ಸಲ ಒಂದೊಂದ್ ಥರ ಇರುತ್ತೆ ಮೂಡು. ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ಕೇಳ್ಕೊಂಡು ಹೋಗ್ತಾ ಇರ್ಬೇಕು, ಇಲ್ಲ ಅಂದ್ರೆ ಅಳು. ಸೊ ಇವಾಗ ಇದು ಬೇಡ ಅಂತ ಅಂತೂ ಏನೋ ಅಂದ್ಕೊಂಡಿದ್ಯಲ್ಲ. ಸೊ ಊಟ ಬೇಡ ಅಮ್ಮ ನನಗೆ, ಬೂಸ್ಟ್ ಬೇಕು ಅಂತ ಅಂದ. ಅದಕ್ಕೆ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಒಂದೊಂದ್ ಥರ ಒಂದೊಂದ್ ಒಂದೊಂದ್ಸಲಿ ಒಂದೊಂದ್ ಥರ ಮೂಡಿರುತ್ತೆ ಸಾಹೇಬ್ರಿಗೆ. ಏನು ಓತಾ ಏನು ಓದ್ತದೆ? ಆ ಏನು ಓದ್ತದಲ್ಲೇ ಓತಾ? ಆ ಬೆಳಗ್ಗೆ ಒತ್ತಿಸ್ಬಿಟ್ಟಿದ್ದೆ, ಉಕ್ಕಿಸ್ಬಿಟ್ಟಿದ್ದೆ, ಒತ್ತಿಸ್ಬಿಟ್ಟಿದ್ದೆ ಅಂತೀನಿ, ಉಕ್ಕಿಸ್ಬಿಟ್ಟಿದ್ದೆ ಫ್ರೆಂಡ್ಸ್. ಅದಕ್ಕೆ ಈ ಥರ ತಳ ಕಂಠ ಎಲ್ಲ ಆ ಥರಕ್ಕಾಗಿದೆ. ಬೂಸ್ಟ್ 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 ಕುಡಿತೀಯಾ?
ಏನೋ ಓದ್ತಿದ್ಯಾ ಅದಕ್ಕೆ? ಏನ್ ಓದ್ತದೆ? ಪ್ರಮುಖಣ್ಣ ಬಂದಾನೆ ಇಲ್ವಾ? ಬೂಸ್ಟ್ ಖಾಲಿ ಐತೆ ಮಗನೇ, ಇವಾಗ ಇವಾಗ ಐತೆ, ನಾಳೆ ಖಾಲಿ ಐತೆ. ಒಂದು ಸ್ಪೂನ್ ಇತ್ತು ಹಾಕಿದೀನಿ. ಪಪ್ಪ ಬಂದಾಗ ಹೇಳು ಖಾಲಿ ಆಯ್ತು ಪಪ್ಪ ಅಂತ, ಆಯ್ತಾ? ಗಟ್ಟಿ ಆಗ್ಬಿಟ್ಟೈತೆ ಬೂಸ್ಟ್.
ಏನಿದು?
ಬೂಸ್ಟು ಒಂದ್ ಸ್ವಲ್ಪ ಇತ್ತಲ್ಲ ದೊಡ್ಡ ಬಾಕ್ಸಲ್ಲಿ, ಸುಡುತ್ತೆ ಮಗನೇ.
ಅವನಿದ್ದಾಗ ಒಂದು ಹತ್ತು ನಿಮಿಷ ಸಖತ್ತು ಮೂಡ್ ಆಫ್ ಆಗಿರುತ್ತೆ ಅವನಿಗೆ. ಅಂದರೆ ಏನು ಮುಟ್ಟಿದ್ರು ಅಳು, ಏನು ಕೊಟ್ಟರು ಅಳು, ಆ ಥರ ಆಡ್ತಾ ಇರ್ತಾನೆ. ಅದನ್ನು ಫುಲ್ಲು ನೀಟಾಗಿ ಹ್ಯಾಂಡ್ಲ್ ಮಾಡಬೇಕು, ಇಲ್ಲ ಅಂತಂದರೆ ದೊಡ್ಡ ಯುದ್ಧನೇ ಆಗಿಬಿಡುತ್ತೆ. ನಿಧಾನಕ್ಕೆ ಬೂಸ್ಟ್ ಬೇಕಾ ಏನು ಬೇಕು ಅಂತ ಹೇಳ್ಬಿಟ್ಟು ಕೇಳಿ ಕೊಟ್ಟು ಸಮಾಧಾನ ಮಾಡಿ ಸ್ವಲ್ಪ ಹೊತ್ತು ತೊಡೆ ಮೇಲೆ ಹಾಕ್ಕೊಂಡು ಮುದ್ದು ಮಾಡಿ ಆದಮೇಲೆ ಅವ್ನು ಸರಿ ಹೋಗೋದು. ಬ್ಯಾಟ್ರಿ ಚಾರ್ಜ್ ಆಗುತ್ತೆ ಅವಾಗ. ಇಲ್ಲ ಅಂತಂದರೆ ಗೊಳೋ ಅಂತ ಇರ್ತಾನೆ, ರಗಳ ಮಾಡ್ತಾ ಇರ್ತಾನೆ. ಅಪ್ಪ ನನಗಂತೂ ಒಂದೊಂದು ಸಲ ಸಿಟ್ಟೇ ಬರುತ್ತೆ, ಆದರೂ ಕೂಡ ಹ್ಯಾಂಡ್ಲ್ ಮಾಡಲೇಬೇಕು, ತಾಯಿ ಅಲ್ವಾ. ಸೊ ಹಾಗಾಗಿ ಈಗ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತೆ ಊರಿಗೆ ಹೋಗೋ ಪ್ಲ್ಯಾನ್ ಇತ್ತು ಅಂತ ಹೇಳಿದ್ನಲ್ಲ, ಮತ್ತು ರಾತ್ರಿ ಕೇಳಿದೆ ಫ್ರೈಡೇ ನೈಟು. ಅದಕ್ಕೆ ಅವ್ರು ಹೇಳಿದ್ರು ನಾನು ಇನ್ನೂ ಪ್ಲ್ಯಾನಿಂಗ್ ಮಾಡ್ಕೊಂಡಿಲ್ಲ, ನೋಡೋಣ ಮನೆಗೆ ಬರ್ತೀನಿ ಹೇಳ್ತೀನಿ ಅಂತಂದರು. ಹಂಗಾಗಿ ನಾನೇನು ಮಾಡಿದೆ, ಏನು ಕೆಲಸ ಮಾಡಲಿಲ್ಲ. ಇನ್ನೇನು ಇದ್ದಿದ್ದು ಶನಿವಾರ ಲೇಟಾಗಿ ಎದ್ದೇಳ್ತೀವಲ್ವ, ಅವ್ರಿಗೆ ರಜಾ, ಆಮೇಲೆ ಊಬರ್ ಮಾಡೋಕೆ ಹೋಗ್ತಾರಲ್ವ, ಲೇಟಾಗೆ ಮಾ ಎದ್ದರು ಆಯಿತು, ಆಮೇಲೆ ವಾರ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ನೆಗ್ಲೆಕ್ಟ್ ಮಾಡ್ಕೊಂಡು ಮಲ್ಕೊಂಡಿದ್ದೆ. ಹನ್ನೆರಡುವರೆಗೆ ಬಂದ್ಬಿಟ್ಟು ಬೆಳಗ್ಗೆ ಐದು ಗಂಟೆಗೆ ಹೊರಡೋಣ ಅಂತ ಹೇಳಿದ್ರು. ಫುಲ್ ಶಾಕು ನನಗೆ, ಮನೇಲಿ ಏನೂ ಕೆಲಸ ಮಾಡಿಲ್ಲ, pooje ಬೇರೆ ಮಾಡಬೇಕು ಅಂತ. ಆಮೇಲೆ ಇನ್ನೇನು ಮಾಡೋದು ಅಂತೇಳಿ ಐದು ಗಂಟೆಗೆ ಅಲಾರಾಮ್ ಇಟ್ಟು ಮಲ್ಕೊಂಡ್ರೆ ಅದು ಮಲಗಿದ್ದೇ ಎರಡು ಗಂಟೆ ರಾತ್ರಿ, ಫುಲ್ಲು ನಿದ್ದೆನೇ ಬಂದಿಲ್ಲ. ಅದು ಇದು ಮಾತಾಡ್ಕೊಂಡು ಕೂತಿದ್ದು, ಮತ್ತು ಪುನರ್ವು ಮಲ್ಕೊಂಡಿದ್ದು ಲೇಟು ಫುಲ್ಲು. ಹಂಗಾಗಿ ನನಗೆ ನಿದ್ದೆನೇ ಬಂದಿರಲಿಲ್ಲ, ನಿದ್ದೆನೇ ಸಾಕಾಗಿರಲಿಲ್ಲ, ನಿದ್ದೆ ಎಚ್ಚರಿಕೆ ಆಗಿಲ್ಲ ನಂಗೆ ಅಲಾರಾಮ್ ಹೊಡೆದ್ರು ಕೂಡ. ಆಮೇಲೆ ಕಣ್ಬಿಟ್ಟು ನೋಡ್ತೀನಿ ಐದು ಐವತ್ತಾಗ್ಬಿಟ್ಟಿದೆ. ಅಣ್ಣ ಬೇರೆ ನೈಟ್ ಬಂದಿರಲಿಲ್ಲ, ಅವನಿಗೂ ಊರಿಗೆ ಹೋಗ್ತೀವಿ ಕಣೋ ಹೊರಟಿರು ಅಂತ ಹೇಳಿದೆ ಫೋನ್ ಮಾಡಿ, ಅವ್ನು ಸರಿ ಅಂತ ಅಂದಿದ್ದ. ಅವ್ನು ಮತ್ತೆ ಆರು ಗಂಟೆಗೆ ಯಾಕೋ ಬರಲಿಲ್ವಲ್ಲ ಅಂತೇಳಿ ಫೋನ್ ಮಾಡಿ ವಿಚಾರಿಸ್ತವನೇ, ನನಗೆ ಗೊತ್ತೇ ಆಗಿಲ್ಲ. ಆಮೇಲೆ ಒಂದೇ ಉಸಿರಿಗೆ ಎದ್ದು ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಟು ನೆಲ ಎಲ್ಲ ಒರೆಸಿ ಸ್ನಾನ ಮಾಡ್ಕೊಂಬಂದು pooje ಮಾಡ್ತಾಯಿದ್ದೀನಿ. ಇದೊಂಥರ ಒಂಥರ ಅರ್ಜೆಂಟ್ ಅರ್ಜೆಂಟಿಗೆ ತಲೆನೇ ಓಡಲಿಲ್ಲ ನನಗಂತೂ, ಏನು ಮಾಡೋದಪ್ಪ ಅಂದ್ಕೊಂಡು. ಆಮೇಲೆ ಎದ್ದು ಅಖಾಡಕ್ಕೆ ಇಳಿದ ಮೇಲೆ ಕೆಲಸ ಎಲ್ಲ ಸರಾಗವಾಗಿ ಆಯಿತು. ಸ್ವಲ್ಪ ಮೈ ಚಳಿ ಬಿಟ್ಟು ಕೆಲಸ ಮಾಡಿದ್ರೆ ಎಲ್ಲ ಆಗೋಗುತ್ತೆ. ಆಮೇಲೆ ನಾನು ಸ್ನಾನ ಮಾಡಿಸಿ ಸ್ನಾನ ಮಾಡಿ ಪುನರು ಪುನಿ ಸ್ನಾನ ಮಾಡಿಕೊಂಡ್ರು. ಅವ್ರು ಆದಮೇಲೆ ಪುನರ್ವನ್ನ ಎಬ್ಬಿಸ್ಕೊಂಡೆ. ಅವನಿಗೇನು ಸ್ನಾನ ಗೀನ ಏನೂ ಮಾಡಿಸ್ಲಿಲ್ಲ, ಸದ್ಯ ಅವನು ಎದ್ದು ಗೋಳಾಡಲಿಲ್ಲ ಅಂದರೆ ಅಷ್ಟೇ ಸಾಕು ಅಂದ್ಕೊಂಡು ನಿಧಾನಕ್ಕೆ ಎತ್ಕೊಂಡು ಕಾರಿಗೆ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತಿಗೆ ಅವ್ನು ಕಣ್ಬಿಟ್ಬಿಟ್ಟ. ಡೋರ್ ಲಾಕ್ ಮಾಡೋ ಅಷ್ಟರೊಳಗೆ ಕಣ್ಬಿಟ್ಟ. ಅಂದರೆ ಹೊರಗಡೆ ಸ್ವಲ್ಪ ಬೆಳಕಾಗಿತ್ತು ಆಲ್ರೆಡಿ ನಾವು ಹೊರಟಾಗ.
ಏಳು ಕಾಲು, ಏಳು ಮುಕ್ ಏಳುವರೆ ಆಗಿತ್ತು ಅಂದ್ಕೊಳ್ಳಿ ಮೇ ಬಿ. ಸೊ ಚೆನ್ನಾಗಿ ಬೆಳಕಾಗಿತ್ತಲ್ವ, ಅವನು ಕಣ್ಣು ಬಿಟ್ಬಿಟ್ಟ. ಸ್ವಲ್ಪ ಚಳಿ ಬೇರೆ ಆಗ್ಬಿಡ್ತು ಹಂಗಾಗಿ. ಸೊ ನಂದು ಎಲ್ಲ ಮುಗೀತು. ಈಗ ದೀಪ ಎಲ್ಲ ಕೆಳಗಡೆ ಇಟ್ಟು ಊದ್ಗಡ್ಡೆ ಎಲ್ಲ ಕೆಳಗಿಟ್ಟು ಹೋಗೋಣ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೆ. ಏಕೆಂದರೆ ಯಾವಾಗೇನೋ ಗೊತ್ತಿಲ್ಲ, ಕೆಳಗಡೆ ನ್ಯೂಸ್ ಪೇಪರೆಲ್ಲ ಇಟ್ಟಿರ್ತೀನಿ, ಡೋರ್ ಕ್ಲೋಸ್ ಮಾಡಿರ್ತೀವಿ, ಯಾರೂ ಇಲ್ದಾಗ ಅದು ಅಚಾನಕ್ಕಾಗಿ ಏನೇನೋ ಆಗ್ಬಿಡುತ್ತೆ. ಸೊ ಇಂಥವೆಲ್ಲ ಮುಂಜಾಗ್ರತೆ ಕ್ರಮನ ವಹಿಸ್ಕೋಬೇಕು. ಸಿಲಿಂಡರ್ ಆಫ್ ಮಾಡಿ ದೀಪ ಮತ್ತು ಊದುಬತ್ತಿ ಎಲ್ಲ ಕೆಳಗಡೆ ಇಟ್ಟೆ. ಆಮೇಲೆ ಈಗ ಹೊರಟ್ವಿ. ಈಗ ಹೊರಟ್ವಿ ಹೊರಟು ಅಲ್ಲಿ ಅಣ್ಣ ಬರ್ತೀನಿ ಅಂತ ಹೇಳಿದ್ನಲ್ಲ, ಹಂಗಾಗಿ ಗೊರಗುಂಟೆಪಾಳ್ಯ ಸಿಗ್ನಲ್ ಹತ್ರ ವೆಯ್ಟ್ ಮಾಡ್ತಿದ್ವಿ. ಅವನಿಗೆ ಗೊತ್ತಾಗಲಿಲ್ಲ ಯಾವ ಕಡೆ ಅವ್ನು ಅವ್ನ ಫ್ಯಾಕ್ಟ್ರಿ ಇರೋದು ಯಾವ ಕಡೆ, ನಾವು ನಿಂತಿರೋದು ಯಾವ ಕಡೆ ಅಂತ ಕನ್ಫ್ಯೂಸ್ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಕಾದ್ವಿ. ಆಮೇಲೆ ಬಂದ, ಅವನಿಗೆ ಅರ್ಥ ಆಯಿತು. ಆಮೇಲೆ ನಾನು ವೀಡಿಯೋ ಮಾಡಿ ಕಳಿಸಿದೆ, ಆಮೇಲೆ ಕರೆಂಟ್ ಲೊಕೇಶನ್ ಕಳಿಸಿದೆ, ಆವಾಗ ಅವನಿಗೆ ಗೊತ್ತಾಯಿತು. ಆಮೇಲೆ ಅವಾಗ ಬಂದ. ಅವನಿಗೂ ಅವ್ನ ಫ್ಯಾಕ್ಟ್ರಿಗೂ ನಾವಿರೋ ಕೂತಿರೋ ಹತ್ರಕ್ಕೂ ಫುಲ್ ತುಂಬ ದೂರ ಇತ್ತು.
ಅದು ಆನೆ ಎಲ್ಲೇ ಇರೋ ಗೊತ್ತಾ?
ಎಲ್ಲಿ ಎಲ್ಲಿ ಇರೋದು?
ಅಲ್ಲಿ ತಗೊಳ್ಕಟ್ಟು.
ಯಾ ಸರ್ಕಸ್ ಅಲ್ಲಿ ಎಲ್ಲಿ ಸರ್ಕಸ್ ನಡೀತಿರೋದು?
ಅಲ್ಲಿ ಒಂದು ಒಂದು ಅದ್ಭುತ ಇದ್ದಾರ, ಅಲ್ಲಿ ಒಂದು ಪ್ರೇತ ನಡೀತಾ ಇದಲ್ಲ, ಅಲ್ಲಿ ಅಲ್ಲಿದಂತೆ.
ಹ್ಮ್ ಹ್ಮ್ ಹೌದಾ? ಮುಖ ತೊಳ್ದಿಲ್ಲ ಏನಿಲ್ಲ, ಮಂಕೊಂಡಿದ್ದೆ ನಂಗೆ ಬಂದ್ಬಿಟ್ಟ. ಹ್ಮ್ ನಾವ್ ಬೆಳವಡಿಗೆ ಹೋಗ್ತಿದೀವಿ ಅಲ್ವೇನವ?
ಅಮ್ಮ ತಕ್ಕತಿಗೆ ಹೋಗ್ತಾ ಇದ್ದಾವೆ.
ಎಲ್ಲಿಗೆ ಹೋಗ್ತಿದ್ವಿ? ಹೌದಾ?
ಹ್ಞೂ, ಅಲ್ಲಿ ಯಾರನ್ನ ಇದಾವೆ, ಅದಕ್ಕೆ ನೋಡೋಣ. ಅಮ್ಮ, ಅದನ್ನ
ಆಮೇಲೆ ಬರ್ಲೇ ಇಲ್ಲ, ಎಲ್ಲ ತಪ್ಪಿಸ್ಕೊಬಿಟ್ನೇನವ ಅವನು. ಬಂಗಾರಿ ಸಾಕಾ?
ಫೈನಲಿ ಅವ್ನು ಬಂದ, ಈಗ ಹೊರಟ್ವಿ ನಾವು. ಇದಂತೂ ಮಾದನಾಯಕನಹಳ್ಳಿಂತೂ ನಾನು ಮರೆಯೋಂಗೆ ಇಲ್ಲ. ನನಗೆ ಒಂಥರ ಒಂಥರ ಅಂದರೆ ತವ್ರ ಮನೆ ಫೀಲು. ನಾವು ಇದ್ದಿದ್ದು ಇಲ್ಲೇ ಆರು ವರ್ಷ ಇದ್ವಿ, ಮಾದನಾಯಕನಹಳ್ಳಿಯಿಂದ ಒಳಗಡೆ ಹನುಮಂತೇಗೌಡನ ಪಾಳ್ಯ ಅಂತ ಹೇಳಿ. ಇದಂತೂ ನಾನು ಶೋರೂಮಿಗೆ ಕೆಲ್ಸಕ್ಕೆ ಬರ್ತಾಯಿದ್ದೆ ಎರಡು ತಿಂಗಳು, ಇದೇ ರೋಡಲ್ಲಿ ಎರಡು ತಿಂಗಳು ಓಡಾಡಿದ್ದೀನಿ. ಅಂದರೆ ಆರು ವರ್ಷದಿಂದವರೆಗೂ ಊರಲ್ಲಿದ್ದೆ, ಡಿಗ್ರಿ ಮಾಡ್ತಾಯಿದ್ದೆ, ಇದನ್ನು ಮಾ ಓದ್ತಾಯಿದ್ದೆ, ಅಲ್ಲಿದ್ದೆ ಊರಲ್ಲಿ. ಬಟ್ ಕೆಲಸಕ್ಕೆ ಅಂತ ಸೇರಿದಾಗ ಇಲ್ಲಿಗೆ ಬಂದೆ. ಇಲ್ಲೊಂದು ವಿಷ್ಣು ಗ್ರ್ಯಾಂಡ್ ಅಂತ ಹೋಟ್ಲಿದೆ, ಅಲ್ಲಿಗೆ ಎಷ್ಟು ಸತಿ ಬಂದಿದ್ದೀನೋ ಗೊತ್ತಿಲ್ಲ, ಹಂಗೆ ಅಲ್ಲಿ ಎಷ್ಟು ಸತಿ ಸಾಂಬಾರು ತೊಗೊಂಡೋಗಿದ್ದೀನೋ ಗೊತ್ತಿಲ್ಲ ನಾನು. ಅಷ್ಟು ಸಲ ಓಡಾಡಿದ್ದೀನಿ ಆ ವಿಷ್ಣು ಗ್ರ್ಯಾಂಡಿಗಂತೂ. ಚೆನ್ನಾಗಿರುತ್ತೆ ಅಲ್ಲಿ ಫುಡ್ಡಂತೂ. ಇದಂತೂ ನನಗೆ ಮರೆಯೋಕ್ಕೆ ಆಗಲ್ಲ ಈ ಏರಿಯಾನಂತೂ. ಮಾದನಾಯಕನಹಳ್ಳಿ ಒಳ್ಳೆ ನಮಗೆಲ್ಲ ಏರಿಯಾನೂ ಗೊತ್ತಿತ್ತು. ಅಲ್ಲಿ ಎಲ್ಲಿ ಹೋದ್ರೂ ಇದೇ ಅಂಗಡಿಗೆ ಹೋಗಬೇಕು, ಇಲ್ಲೇ ಸಿಗುತ್ತೆ ಈ ಎಂಥ ಐಟಮು ಅಂತ ಅಷ್ಟೊಂದು ಗೊತ್ತಿತ್ತು ಅಲ್ಲಿ ಆ ಏರಿಯಾದಲ್ಲಿ. ಇನ್ನು ಈ ಕಡೆ ನಾವು ಬಸವೇಶ್ವರ ನಗರಲ್ಲೂ ಕೂಡ ಅಷ್ಟೊಂದು ನನಗೆ ಇದಿಲ್ಲ. ಸೊ ಇವಾಗ ಅದು ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ದೆ. ನೋಡಪ್ಪ ಇಲ್ಲ ಬರ್ತಿದ್ದೆ ನಾನು, ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ, ಅಣ್ಣ ಇಲ್ಲಿ ಬಂದು ಕಾಯ್ತಾಯಿದ್ದ ಅಂತ ಹೇಳಿ. ಈಗ ಫೈನಲಿ ಅರಸೀಕೆರೆಗೆ ಬಂದ್ವಿ. ಅಣ್ಣನ ಬಿದ್ರೆಗುಡಿಲೇ ಇಳಿಸಿದ್ವಿ. ನಾವು ಈಗ ಗ್ಯಾಸ್ ಹಾಕಿಸ್ಕೋತೀನಿ ಅಂತ ಹೇಳಿ ಅವರು ಹಾಕಿಸ್ಕೊತಿದ್ರು. ಇವನು ಹತ್ರಕ್ಕೆ ಹೋಗ್ತಾ ಇರ್ತಾನೆ ಅಲ್ಲೆಲ್ಲ ಅಂತ ಹೇಳಿ ಹಿಂದೆ ಕರ್ಕೊಂಬಂದೆ.
ಹಾಂ ಹಾಂ ನೀನೇ ಕಟ್ಟಪ್ಪ.
ಮನೆ ಕಟ್ಕೊಡು ಮನೆ. ಅಮ್ಮ ಏನ ಕಟ್ಟ ಬರಲ್ಲ
ಅಲ್ಲ ಕಣವ, ಕಾರೊಳಗೆ ಹೆಂಗ್ ಮನೆ ಕಟ್ಟಕ್ಕಾಗುತ್ತವ?
ನಂಗೆ.
ನಿಂಗೆ ಬಂದ್ರೆ ನೀನೇ ಕಟ್ಟು.
ಇನ್ನೊಂದು.
ನಿಂಗೆ ಯಾರೋ ಕಟ್ಟೋದು ಹೇಳ್ಕೊಟ್ಟಿದ್ದು?
ನಾನೇ ಹೇಳ್ಕೊಂಡೆ.
ನೀನೇ ಹೇಳ್ಕೊಂಡ?
ನಮ್ ನಮ್ ಬಾಸ್ ಹೇಳಿದ್ದು ನಾವು ಹಿಂಗ್ ಮನೆ ಕಟ್ಬೇಕಂತೆ.
ಹ್ಞೂ, ನಿಮ್ಮ ಬಾಸ್ ಯಾರು?
ಅಮ್ಮ ಮಟ್ಟ ಕಟ್ತಾ
ಹಾಂ,
ಎಷ್ಟು ಎಷ್ಟು ಜನವ?
ಅಲ್ಲಿ ಮಟ್ಟ ಕಟ್ಟೆ.
ಕಾರೊಳಗಡೆ ಕೋತಿ ಆಟ ಆಡ್ತಾಯಿದೆ ನಮ್ಮನೆ ಕೋತಿ. ಮನೆ ಕಟ್ಟಮ್ಮ, ಅದನ್ನು ಕಟ್ಟಮ್ಮ, ಇದನ್ನು ಕಟ್ಟಮ್ಮ ಅಂತ. ಅದ್ರ ಜೊತೆಗೆ ಅವ್ರ ಅಪ್ಪಪ್ಪ ಬೇರೆ ಕುತ್ಕೊಂಡು ಏನು ಮಾಡ್ತೀಯೇ, ಕಟ್ಕೊಡು, ಮಗ ಕೇಳ್ತೈತೆ ಹಂಗೆ ಹಿಂಗೆ ಅಂತ ಅವನ ಪರ ವಹಿಸ್ಕೊಂಡು ಇದು ಮಾಡ್ತಾಯಿದ್ರು. ಅವನೇನೇ ಕೇಳಿದ್ರು ಇಲ್ಲ ಅನ್ನೋದಿಲ್ಲ. ಅಷ್ಟು ನಮ್ಮನೆಯವ್ರಂತೂ ಎಷ್ಟೇ ಟಯರ್ಡ್ ಆಗಿದ್ರು ಅವನು ಮಾತ್ರ ಅಷ್ಟು ಇದು. ಈಗ ಬಾಣಾವರ ಹತ್ರ ಬಂದು ಬೇಕ್ರೀಲಿ ಏನಾದ್ರು ತೊಗೊಳ್ಳೋಣ ಅಂತೇಳಿ ನಿಲ್ಲಿಸಿದ್ದು. ನಾನು ಬೇಕ್ರಿಗೆ ಹೋಗಿದ್ದೆ, ಅಂದರೆ ಮನೆಗೆ ಹೋಗ್ತಾ ಇದ್ದೀವಲ್ಲ ಏನಾದ್ರು ತೊಗೊಂಡು ಹೋಗೋಣ ಐಟಮ್ಸ್ ಅಂತ ಹೇಳಿ ಬ್ರೆಡ್ಡು, ಜ್ಯೂಸು, ಕೇಕು ಅದು ಇದು ಅಂತ ಏನೇನೋ ತೊಗೊಂಡು ಹೊರಟ್ವಿ. ಹೋಗೋ ಅಷ್ಟರೊಳಗೇ ಒಂದೂವರೆ ಆಗೋಗ್ಬಿಡ್ತು. ಹೋಗಿ ನಾನು ಆಮೇಲೆ ಶುಕ್ರವಾರ ನಿನ್ನೆ ಅಲ್ಲಿ ಖಾರಬ್ಬ ಇತ್ತಂತೆ, ಅಲ್ಲಿ ಏನೂ ಮಾಡಿರಲಿಲ್ಲ ಮಗು ಇದ್ದ ಅಂತ ಹೇಳಿ ಕಿಚಡಿ ಮಾಡಿ ಏನೋ ಎಡೆ ಕೊಟ್ಟಿದ್ರು ಅಂತ ಏನೋ ಹೇಳಿದ್ರು ಅತ್ತೆ. ಹಾಗಾಗಿ ನಾವು ಬಂದಿದ್ದೀವಲ್ಲ ಒಬ್ಬಟ್ಟು ಮಾಡು ಅಂತ ಹೇಳಿದ್ರು. ಒಬ್ಬಟ್ಟು ಮಾಡಿ ಈಗ ಆಚೆ ಕೂತಿದ್ದೀನಿ. ಒಬ್ಬಟ್ಟು ಮಾಡಿ ಬಂದು ಟಯರ್ಡಾಗಿ ಹೋಗ್ಬಿಟ್ಟಿತ್ತು ನನಗಂತೂ, ಸಾಕಾಗಿತ್ತು. ಆದರೂ ಸಾಕಾಗಿದ್ರೂ ಕೂಡ ಏನೋ ತಿಂಗ್ ಒಂದು ತಿಂಗಳಾದಮೇಲೆ ಬರ್ತಾಯಿದ್ದೀನಲ್ಲ ಅನ್ನೋ ಒಂದು ಫೀಲು, ಒಂಥರ ಖುಷಿ ಖುಷಿಯಾಗಿ ಇತ್ತು. ಮಾತ್ರ ಡೇ ಹೆಂಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಆಚೆ ಅವ್ರ ಅಜ್ಜಿ ಮತ್ತು ಅವನು ಆಟ ಆಡ್ತಾಯಿದ್ರು. ಗೊತ್ತಲ್ಲ ಇನ್ನೇನು ಎರೆಮಣ್ಣು ತಗೊಂಡು ಗಾಡಿ ಗಿಡಿ ಎಲ್ಲ ಮಾಡಿಕೊಂಡು ಇದು ಮಾಡ್ತಾಯಿದ್ದ. ಅದನ್ನು ಬೆಂಗಳೂರಿಗೆ ಕೂಡ ತೊಗೊಂಬರ್ತೀನಿ ಅಂತ ಹೇಳ್ತಿದ್ದ. ಅವ್ರ ಅಜ್ಜ ಅಜ್ಜಿ ಅಂತೂ ತುಂಬಾ ಮಗುನ ಮಿಸ್ ಮಾಡ್ಕೊಂಡಿದ್ದಾರೆ. ಎಷ್ಟು ಅಂದರೆ ಅವನನ್ನು ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ಅವರು. ಫೋನಲ್ಲಂತೂ ಎಷ್ಟು ಗೋಗರಿತಾರೆ ಮಾತಾಡೋಕ್ಕೆ. ಈ ನನ್ನ ಮಗ ಮಾತಾಡಲ್ಲ, ನನಗೆ ಮಾತಾಡೋ ಮೂಡಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾನೆ. ಪಾಪ ಅವ್ರಿಗೆ ಸಖತ್ ಆಸೆ ಮಾಡ್ತಾರೆ ಅವನ್ನ.
ಅದು ಸುಮ್ಮನಿರೋದು ಮುರಿದೋಗುತ್ತೆ.
ಅಮ್ಮ ಕೂತ್ಬೇಕು.
ಗಾಡಿ ಹೊಡಿಯೋಕೆ ಗಾಡಿ ಹೊಡಿಯೋಕೆ ಹ್ಞೂ ಹ್ಞೂ ಗಾಡಿ ಹೊಡಿಯಕ್ಕೆ ಕೂತ್ಕೊಂಡು ಗಾಡಿ ಹೊಡಿಯ. ಹ್ಞೂ ಮುಚ್ಚಬೇಡ ನೀನು, ಸುಮ್ಮನೆ ಗಾಡಿ ಹೊಡಿಯ.
ಅಮ್ಮ
ಹ್ಞೂ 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 ಕೂತ್ಕೋಬೇಕು ಅವ್ನು ಬುವ ಕೂತ್ಕೋ, ಗಾಡಿ ಹೊಡಿ ಗಾಡಿ ಹೊಡಿ.
ಯಾಕೆ ಕೂತ್ಬೇಡ?
ಅವ್ರ ಅಪ್ಪರವ್ರಿಗೂ ಕುಣಿತಾನ ಹಂಗೆ
ಅಮ್ಮ ಇದೇನಿದು?
ಹ್ಞೂ ಹ್ಞೂ ಇದು ಗಾಡಿ ಚಿಕ್ಕ ಚಿಕ್ಕ ಇದು.
ಸುಮ್ಮನಿರ್ತಾನೆ ಸೈಲೆಂಟಾಗಿ. ಅವ್ರ ಅಪ್ಪ ಅನ್ನೋದಕ್ಕೆ ಹುಲಿ ಆಗ್ತಾನೆ.
ಅಮ್ಮ ಇದೇನಿದು?
ಹ್ಞೂ ಬೇಜಾರಾಗ್ತದೆ ಬೇಜಾರು.
ಇದೆ ಅಮ್ಮ ಇದೇನು?
ಅದು ಗಾಡಿ ಇದು ಮಗನೇ.
ಮೊನ್ನೆ ಮೊನ್ನೆ.
ಈಗ ಹೊರಟ್ವಿ. ಈಗ ಟೈಮ್ ಬಂದಲ್ಲಿ ಹನ್ನೊಂದು ಗಂಟೆ ಆಗಿದೆ. ಎದ್ದು ಪಾತ್ರೆ ಎಲ್ಲ ತೊಳೆದು ಅತ್ತೆ ನಾನು ಇಬ್ಬರು ಸೇರ್ಕೊಂಡು ತೊಳೆದು, ಅವರು ಬೆಳಿಗ್ಗೆ ಕೊಟ್ಟರು ನಾನು ತೊಳೆದೆ. ಮನೆ ಕೆಲಸ ಎಲ್ಲ ಮುಗಿಸಿ ರೊಟ್ಟಿ ಹಾಕಿ ಗುಡ್ಗರ ಮಾಡಿದೆ. ನನಗೆ ತಿನ್ನಬೇಕು ಅಂತ ಸಖತ್ ಆಸೆ ಇತ್ತು ಊರಲ್ಲಿ. ಹಾಗಾಗಿ ಇಲ್ಲಿ ಗುಡ್ಗರ ಮಾಡೋಕ್ಕೆ ಟೈಮ್ ಆಗೋದಿಲ್ಲ, ಮತ್ತು ರೊಟ್ಟಿ ಹಾಕೋಕ್ಕೆ ಇವರಿಗೆ ಟೈಮಿಂಗ್ಸ್ ಅಡ್ಜಸ್ಟ್ ಆಗೋಲ್ಲ, ಮತ್ತು ಲಂಚ್ ಬಾಕ್ಸ್ ತಗೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳಿ ಇಲ್ಲಿ ರೊಟ್ಟಿ ಜಾಸ್ತಿ ಮಾಡ್ತಾಯಿಲ್ಲ ಈ ನಡುವೆ. ಹಾಗಾಗಿ ರೊಟ್ಟಿ ತಿನ್ನೋಂಗಾಗಿತ್ತು ಅಂತೇಳಿ ಗುಡ್ಗರ ಮಾಡಿ ರೊಟ್ಟಿ ಮಾಡಿದ್ದೆ ನಾನೇ.
ಪುನರ್ವ ಜೊತೆ ಚೆನ್ನಾಗಿ ಆಟ ಆಡಿದ್ರು ಅವರು. ಈಗ ಹನ್ನೊಂದು ಗಂಟೆಗೆ ಅವನಂತೂ ಸ್ನಾನನೇ ಮಾಡ್ಕೊಳ್ಳಿಲ್ಲ, ನಾನು ಹೋಗಲ್ಲ, ನಾನು ಬರಲ್ಲ ಬೆಂಗಳೂರಿಗೆ ಅಂತ ಸಿಕ್ಕಾಪಟ್ಟೆ ಆಟ ಮಾಡ್ತಾಯಿದ್ದ. ಅವನನ್ನು ಓಡಿಸ್ಕೊಂಡು ಕರ್ಕೊಂಬರೋದೇ ಒಂದು ದೊಡ್ಡ ಇದಾಗ್ಬಿಡ್ತು. ಅಮ್ಮಮ್ಮ ಊರಿಗೆ ಹೋಗ್ತಾ ಇರೋದು ಹಂಗೆ ಹಿಂಗೆ ಅಂತ ಏನೇನೋ ಡವ್ ಮಾಡ್ಕೊಂಡು ಕರ್ಕೊಂಬಂದಿದ್ದಾಯಿತು. ಅಷ್ಟು ಅಳ್ತಾಯಿದ್ದ, ಬೇಡ ನೀನು ಸೀರೆ ಬಿಚ್ಚಾಕಮ್ಮ, ನೀನು ಸೀರೆ ತೆಗಿಯಮ್ಮ ತೆಗಿಯಮ್ಮ ಅಂತ ಹೇಳಿ ಸರ್ಯಾಗಿ ಅಳ್ತಾಯಿದ್ದ. ಆಮೇಲೆ ಏನೇನೋ ಪೂಸೆ ಮಾಡಿ ಕರ್ಕೊಂಬಂದಿದ್ದಾಯಿತು. ನಾವೇನು ಲಗೇಜ್ ತೊಗೊಂಬಂದಿರೋದೆಲ್ಲ ಅವ್ನಿಗೆ ಗೊತ್ತಿಲ್ದಂಗೆ ಕೊಟ್ಟಿಗೆ ಮನೆ ಬಾಗ್ಲಲ್ಲಿ ಹಾಸಿ ಕಾರಿಗೆ ಇಟ್ಕೊಂಡು, ಅಂದರೆ ಇದು ಯಾಕೆ ತೊಗೊಂಡು ಹೋಗ್ತಿರೋದು, ಯಾಕೆ ಎಲ್ಲಿಗೆ ಹೋಗ್ತಾ ಇರೋದು ಅಂತೆಲ್ಲ ಆಟ ಮಾಡ್ತಾನೆ ಅಂತ ಹೇಳಿ. ಅವ್ರ ಅಜ್ಜ ಅಜ್ಜಿ ಅಂತೂ ಪಾಪ ಮಖ ಅವ್ರ ಮಖ ನೋಡೋಕ್ಕಾಗ್ತಾ ಇರಲಿಲ್ಲ, ಪಾಪ ಅಷ್ಟು ಇದು ಮಾಡ್ತಾಯಿದ್ರು.
Welcome back to my YouTube channel. So ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವಾಗ ಬಂದು ಹೊರಟಿದ್ವಿ ಎಲ್ಲಿಗೆ ಅಂದರೆ ಪುನಿ ಅವ್ರ ಫ್ರೆಂಡು ಮಿಸಸ್ see mantha. So ಹಾಗಾಗಿ baby shower ಅಲ್ಲಿಗೆ ಹೋಗ್ತಿದ್ದೀವಿ. ಅಲ್ಲಿಂದ ಅಮ್ಮಮ್ಮ ಅಮ್ಮಮ್ಮ ಊರು ಅಂದರೆ ನಮ್ಮ ಅಮ್ಮನೂರು, ಅಲ್ಲಿಂದ ಮತ್ತೆ ರಿಟರ್ನ್ ಬ್ಯಾಂಗ್ಳೂರ್. ಸೊ ಸಿಂಪಲಾಗಿ ಒಂದು ಸೀರೆ ವೇರ್ ಮಾಡಿದ್ದೀನಿ. ಸೊ ನಮ್ಮನೆಯವರು ಜ್ಯೂಸ್ ತರಕ್ಕೆ ಹೋಗಿದ್ದಾರೆ, ಸಿಕ್ಕಾಪಟ್ಟೆ ಬಿಸಿಲು. ಸೊ ಹಂಗಾಗಿ ಯಾಕೋ ಇವತ್ತು ಸ್ವಲ್ಪ ಬಿಸಿಲು ಮಬ್ಬು ಶೆಕೆ ಆ ಥರ, ಹಂಗಾಗಿ ಒಂದು ಜ್ಯೂಸ್ ತರೋಕ್ಕೆ ಅಂತ ಪುನರ್ ಜ್ಯೂಸು ಅಂದ ಅದಕ್ಕೆ ಹೋಗಿದ್ದಾರೆ. ಸೊ ಅದೇ ಬ್ಯಾಂಗಲ್ಗೆ ಮುಂದಕ್ಕೊಂದು ಒಂದು ಈ ಥರ ಬ್ಯಾಂಗಲ್ ಹಾಕಿದ್ದೀನಿ. ಇದೇ ಇಯರಿಂಗ್ಸು ಜುಮ್ಕಿ ಹಾಕೋಣ ಅಂದ್ಕೊಂಡೆ. ಸೊ ಇದು ನಂಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಇದನ್ನು ಹಾಕ್ಕೊಂಡೆ. ಸೊ ಮೆಂತ್ಯ ಕಲರ್ ಸೀರೆ, ಕಾಂಟ್ರಾಸ್ಟ್ ಚೆನ್ನಾಗಿದೆ ಇದು ಸೀರೆ. ಸೊ ವ್ಲಾಗಲ್ಲಿ ಯಾವತ್ತೂ ತೋರಿಸಿಲ್ಲ ಅನಿಸುತ್ತೆ. ಸೊ ಇದೇ ಸೀರೆ. ಎಲ್ಲಿಗೆ ಹೋಗ್ತಿದ್ಯಾ?
ಅಮ್ಮ ತಗೋ.
ಬರ ಬರ.
ಕನ್ನಡ ನೀರು ಬತ್ತೈತೆ.
ಯಾಕೆ?
ನನ್ನ
ಬಾ ಕೂತ್ಕೋ ಬಾ.
ನಾನು ಗದಗ ಕನ್ನಡ ಕುಡಿಯಮ್ಮ.
ಫೈನಲಿ ಮಾಡಾಳಿಗೆ ಬಂದ್ವಿ. ನಾನು ಬರೋ ಅಷ್ಟರೊಳಗಲ್ಲೇ ಎಲ್ಲ ಫಂಕ್ಷನ್ ಮುಗ್ದೋಗಿತ್ತು, ಇನ್ನೇನು ಎಬ್ರಿಸೋ ಟೈಮು. ಸೊ ನಾವು ಬರ್ತಿದ್ದೀವಿ ಅಂತಲೇ ವೆಯ್ಟ್ ಮಾಡ್ತಾಯಿದ್ನಂತೆ ಅಣ್ಣ. ಮುಯ್ ಕೊಟ್ಟು ಊಟ ಮಾಡೋಕೆ ಕೂತ್ಕೊಂಡ್ವಿ. ಈಗ ಊರಿಗೂ ಕೂಡ ಬಂದ್ವಿ. ಪಟ ಪಟ ಅಂತ ಎಲ್ಲ ಕಡೆಯೂ ಓಡಾಡ್ಕೊಂಡು ಬಂದುಬಿಟ್ವಿ. ನಮಗೆ ಟೈಮ್ ಇದ್ದಿದ್ದು ಒಂದೇ ದಿನ, ಒಂದೇ ದಿನದಲ್ಲಿ ಎಲ್ಲ ಕಡೆಯೂ ಓಡಾಡಬೇಕಿತ್ತು. ಸೊ ಹಾಗಾಗಿ ಇವಾಗ ಮೂರು ಮೂರು ನಾಲ್ಕು ಗಂಟೆಗೇನೋ ಮಾಡಾಳ್ಬಿಟ್ವಿ. ಈಗ ಆಲ್ರೆಡಿ ಅಲ್ಲಿ ಐದು ಕಾಲು ಆಗು ಆಗ್ತಾ ಬಂತು ಟೈಮು. ಪುನಿ ಹತ್ರ ಪರ್ಮಿಷನ್ ತೊಗೊಂಡು ಊರೊಳಗಡೆ ಬಂದೆ.
ನಡೀದೇವ್ರ ಮುಂದ್ ನೋಡ ಅಷ್ಟಾಯ್ತಿ ನಡಿಲ್ಲ.
ನನಗೇನೋ ಗೊತ್ತಿಲ್ಲ, ಊರಿಗೆ ಬಂದರೆ ಒಂದು ಸಲ ಏನಾದ್ರು ಊರೊಳಗಡೆಗೆ ಬರಲಿಲ್ಲ ಅಂದರೆ ನನಗೆ ಸಮಾಧಾನನೇ ಆಗಲ್ಲ. ಸೊ ಫೈನಲಿ ಬಂದ್ವಿ.
ಹಾ ಕೃಷ್ಣಂಗ್ ಹುಟ್ಟಿದ್ದೆ.
ಪುನರ್ವು ಮತ್ತು ಅಮ್ಮು ನೋಡಿ ಇಲ್ಲಿ ಅಮ್ಮು ಸೈಕಲ್ ತೊಗೊಂಡು ಆಟ ಆಡ್ತಿದ್ದಾರೆ. ಅಕ್ ಅವನು ಪುನರ್ವು ಸಿಕ್ಕಾಪಟ್ಟೆ ಆಸೆ ಮಾಡ್ತಾಯಿದ್ದ, ಹಂಗಾಗಿ ಅಕ್ಕನೇ ದೂಕಾಡ್ಕೊಂಡು ಬರ್ತಾಯಿದ್ಲು.
ಹ್ಮ್
ಪಾಪ ಸಖತ್ ಇಷ್ಟಪಡ್ತಾಳೆ ಪುನರ್ವು ಅಂದರೆ ಅವಳು.
ಕರೆಕ್ಟಾಗಿ ತಿರುಗ್ಸಲ್ಲ.
ಈಗ ಫೈನಲಿ ಹೊರಡೋ ಟೈಮ್ ಬಂತು.
ನೀ ಮುಂದ್.
ಆಲ್ರೆಡಿ ಬಳನಹಳ್ಳಿಗೆ ಹೋಗಿದ್ದೆ ಮಗು ಕರ್ಕೊಂಡು. ನನಗೂ ಬೈಕ್ ಹೊಡಿಯೋಕೆ ಬರುತ್ತೆ, ನನಗೆ ವೀಡಿಯೋ ಮಾಡ್ಕೊಳಕ್ಕೆ ಯಾರೂ ಇರಲಿಲ್ಲ ಅಷ್ಟೇ. ಈಗ ನೋಡಿ ನಾನೇ ಬರೋದು.
ಸೊ ಅಕ್ಕ ವೀಡಿಯೋ ಮಾಡ್ಕೊಂಡಿದ್ಲು, ಅಕ್ಕನ ಫೋನಲ್ಲಿ ಮಾಡಿಕೊಂಡು ನನಗೆ ಕಳಿಸಿದ್ಲು. ಸೊ ಫೈನಲಿ ವ್ಲಾಗ್ ಕೂಡ ಎಂಡ್ ಮಾಡೋ ಟೈಮ್ ಬಂತು. ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ, ಹೇಗಿದೆ ವೀಡಿಯೋಸ್ ಅಂತ ನಾವು ಹಂಗೆ ಕಮೆಂಟ್ ಮಾಡಿ ತಿಳಿಸಿ. ಮೂರು ದಿನದ್ದು ಎಲ್ಲ ಮಿಕ್ಸ್ ಮಾಡಿ ಹಾಕ್ಬಿಟ್ಟಿದ್ದೀನಿ, ಕ್ಷಮೆ ಇರಲಿ, ವ್ಲಾಗ್ ಮಾಡ್ಕೊಳ್ಳೋಕ್ಕೂ ಆಗಿರಲಿಲ್ಲ. ಸೊ ಹಾಗಾಗಿ ಸಣ್ಣ ಸಣ್ಣ ಕ್ಲಿಪ್ಗಳನ್ನೇ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನೊಂದಿಗೆ. Thank you, thank you for watching, take care.